ಒಲಿ ಕತ್ಸೆ ಬಿಟ್ಟೆ ಅಂತ ಎಂತು ಕತ್ತತೆ ಇಲ್ಲೇ.
ಅದೆಲ್ಲ ತೋರ್ಸೋದು ಈಗ ಇರಲಿ, ಅದು ವಿಡಿಯೋ ಇಲ್ಲ.
ಪ್ರತಿಯೊಬ್ಬರ ಜೀವನದಲ್ಲೂ ಅವರು ಹುಟ್ಟಿದ ದಿನ ತುಂಬ ಸ್ಪೆಷಲ್ ಅಲ್ಲ. ಮತ್ತು ನಾವು ಹುಟ್ಟಿದಾಗಿಂದಂತೂ ಅದು ಸಣ್ಣರ್ತ ಮಾಡ್ತಿದ್ರೇನೋ ಅಲ್ಲಿಂದ ಗೊತ್ತಿರಲಿಲ್ಲ. ಈಗ ಮೊಬೈಲ್ ಬಂದಾಗ ಟ್ರೆಂಡ್ ಆಗ್ಬಿಟ್ಟತದು. ನಮ್ಮ birthday ನ ಫೋನ ನೆನಪು ಮಾಡತೈತಿ. ಆದರೆ ಯಾರು ಏನು ಅನ್ಕೊಂತಾರ, ಏನು ಬಿಡ್ತಾರ, don't care. Celebrate ಮಾಡ್ಬೇಕಲ್ಲ, ಪ್ರತಿಯೊಂದು ಸಣ್ಣ ಸಣ್ಣ ವಿಷಯದಾಗ ಖುಷಿ ಸಿಗದೆ. So happy birthday to your. ಬೆಳಗ್ಗಿಂದ ಮಳೆ ಹೊಡ್ಯಾಕುಂತೈತಿ, ಕರೆಂಟ ಇಲ್ಲ. ಏನು ಮಾಡೋದ್ರಿ? ನೀರು ಕಾಸ್ಕೋಬೇಕಲ್ಲ, ಏನು ಮಾಡೋದು? ನೀರು ಕಾಸೊಂದು ಬರ್ರಿ. ಈಗ ನೀರು ಕಾಸೋದು ಹೆಂಗೆ ಅಂತೇಳಿ ಹೇಳ್ತೇನೆ. ಒಲಿ ಮೇಲೆ ಕಾಯಿಸ್ಕೊಳ್ಳೋಣ. ಈಗ ಇದು ಎಲ್ಲ ಅದಾವ. ಎಲ್ಲ ತಕ್ಕೊಳ್ಳೋಣ ಫಸ್ಟ್. ಇದಕ್ಕೆ ಈಗ ಫಸ್ಟ್ ಇದನ್ನು ತೊಳ್ಕೊಂಡು ನೀರು ಹಾಕ್ಬೇಕು. ಯೂಸ್ ಮಾಡಿಲ್ಲ ಭಾಳ ದಿನ ಆತು. ಈ ಒಲಿ ಕಲ್ಸೋದು ಒಂದು ಕಲೆ. ಹಾಗೆಲ್ಲ ಈಸಿಯಾಗಿ ಕಚ್ಚಾಕು ಬರೋದಿಲ್ಲ ರೀ ಇದು. ಹಿಂಗೆಲ್ಲ ಒಣ ಒಣ ಕಟ್ಟಿಗೆ ಇದ್ಬಿಟ್ರಂತೂ ಇನ್ನೂ ಭಾಳ ಹೆಲ್ಪ್ ಆಕೈತಿ. ಅದ್ರನ್ಯಾಗ ನೀವು ಸಣ್ಣ ಸಣ್ಣ ಪೀಸ್ನ ಹಿಂಗೆ ಮುರ್ಕೊಳ್ಬೇಕು. ಇವು ಯಾಕೆ ಎಲ್ಲಿ ಯೂಸ್ ಆಕಾವ ಅಂತ ಹೇಳ್ತಂತಾರೆ ನಿಮಗೆ. ಸಣ್ಣ ಪೀಸ್ ಮಾಡಿ ಇಲ್ಲಿ ಇಟ್ಕೊಂಡು ಈ ಥರ ತೆಂಗಿನ ಚುಪ್ಪ ಇದ್ರಂತೂ ಇವಂತೂ ಮಸ್ತ್ ಉರಿತಾವು ಇವು. ಫಸ್ಟ್ ಇನ್ನೊಂದು ಎಕ್ಸ್ಟರ್ನಲ್ ಭಾಳ ದಿನ ಆತು ಇದನ್ನ ಕತ್ತಿಸಿ ನೋಡೋಣ. ಇದು ಹಿಂಗೆ ಇಟ್ಕೊಂಡು ಇವು ಮೇಲೆ ಹಿಂಗೆ ಇಟ್ಬಿಟ್ರೆ ಇವು ಪಟ್ಟಣ ಕತ್ಬಿಡ್ತಾವು. ಕಟ್ಟಿ ಬಿಡಿ ಅಂತ ಬೇಕಲ್ಲ. ಒಂದು ನಿಮಿಷ, ಚಾವಿ. We have to take one stick from ಕಡ್ಡಿ ಪೆಟ್ಟಿಗೆ.
ಪೇಪರ್ ಬೋಟ್ ಸ್ವಿಂಗ್ ಇದು ಹತ್ತವಲ್ದು ಇದು. ಒಲಿ ಕಚ್ಚೆ ಬಿಟ್ಟೆ ಅಂತ ಎಂತು ಕತ್ತತೆ ಇಲ್ಲೇ ನೋಡ್ರಿ ಅಷ್ಟೇ. ಈಗ ನೀರು ಹಾಕೋಬೇಕು ಇದಕ್ಕೆ. ನೀರು ಹಾಕೊಂಡು ಅದ್ರ ಮೇಲೆ ಇಟ್ಟಂದ್ರೆ just 5 minutes to heat water. ಇದ್ರನ್ಯಾಗ ಏನೈತೋ ಗೊತ್ತಿಲ್ಲ, ಇದು ಕತ್ತಕ ಹೋಲ್ದಿದು ಹಿಂಗೆ ಅಂದ್ರೆ ಅವೆಲ್ಲ ಎಷ್ಟು ಬೇಕತ್ತಿದ್ವು ಸುಡಾಕ ಹೋಲ್ದಿದು. ಓ ಹತ್ತತು ಹತ್ತತು. Don't judge a book by its cover ಅಂದಂಗೆ ಆತಿದು. ಅಯ್ಯ ಹೋತ್ ಮತ್ತೆ ಇದು ಹಾಳು ಮಾಡ್ತತಿದು. ಹೆಂಗೆ ಕಾಣಕುಂತಾನೆ ಹೊರಗಿಂದ ಮಸ್ತ್ ಕಾಣಕುಂತೈತಿ, ಅದ್ರ ಸಣ್ಣ ಹುಡುಗರ್ದು ಇಲ್ಲಿವರೆಗೂ ದಾಟೇ ಇಲ್ಲ ಅದು, ಇಲ್ಲಿ ಮಠ ಅಷ್ಟ ಲಾಸ್ಟ್ ಆಗೈತಿ. ಏನು ಮಾಡೋಕ್ಕಾಗಲ್ಲ, ಜಾತ್ರೆದ್ರಿ, ಜಾತ್ರೆಯಾಗ ಹಿಂಗಾಗ್ಬಿಟ್ಟೈತಿ, ಏನು ಮಾಡೋಕ್ಕಾಗೋದಿಲ್ಲ. ವೇಟ್ ವೇಟ್ ವೇಟ್. ಈಗ ಕರೆಂಟ್ ಬಂದೈತಿ, ಫೋನ್ ಚಾರ್ಜ್ ಹಾಕ್ಬೇಕು. ಚಾರ್ಜ್ ಇದ್ದಿದ್ದಲ್ಲ ಇಷ್ಟೊಂದು ಕರೆಂಟೇ ಇರಲಿಲ್ಲ, ಏನು ಮಾಡೋದು. ನಮ್ಮ ಫೋನ್ ಚಾರ್ಜು ಆಗ್ಲಿಕ್ಕತ್ತು ನೋಡ್ರಿ. ಯಾವ್ದಾರ ಹಾಕೊಂಬಂದಿದ್ದೆ?
Flipkart online order.
Flipkart ಅಲ್ಲಿ ಎಷ್ಟು 1 2 3 ಇದೊಂದು 4 ಕಲರಿಂದು ಲೈಟಿಂಗ್ ಸರ ತೊಗೊಂಡ.
ಐದು ಕಲರು.
ಐದು ಎಲ್ಲೈತಿ?
ಅದು ವೈಟು, ಹಾಂ, yellow, blue,
Yellow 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 white blue pink green. 1 2 3 4 5 5 5 ಕಲರಿಂದು ಲೈಟಿಂಗ್ ಸರ. ಟೆಸ್ಟ್ ಮಾಡೋದು ಹೆಂಗೆ ಅಂತ ಹೇಳಿ ಫ್ಲಿಪ್ಕಾರ್ಟಿಂದು. ಎಷ್ಟು ಇದಕ್ಕೆ?
300.
300 ರೂಪಾಯಿಗೆ 5 ಪ್ರಾಡಕ್ಟ್ ಬರಾಕ್ ಕುಂತಾವು. ಬೆಸ್ಟ್ ಅಲ್ಲ, ಹಚ್ಚ ನೋಡೋಣ.
Length 40 ladies 11 metre.
ಸ್ಪಾರ್ಕ್ ಜನರೇಟ್ ಆಗಲ್ದು.
ಸರಿ ಮಾಡೋದು.
ತಡಿ ನೋಡೋಣ ಏನಾಗಿದೆ ಅಂತ ಫಸ್ಟ್.
ಸರಿ ಮಾಡಿ ಗೋರ, ಜೋಡ್ಸಕ್ ಬರ್ತೈತೆ ಅದನ್ನ? ಮಾಡು, ಜೋಡ್ಸಿದ್ದ ಐತೆ ಅದು. ಹಾ ಮಾಡೋದನ್ನ ನಿಂಗೆ ಬರ್ತೈತೆ?
ಸರಿ.
ಬರ್ತೈತಿ.
ಬರ್ತೈತಿ, ಬರೋದಿಲ್ಲ.
ಸ್ಪಾರ್ಕ್ ಬರೋಲ್ದು, ವರ್ಕ್ ಆಗತೈತಿ.
ಅಂತ ಬರ್ತೈತಿ.
ಆತ ಕಡೆ ಹೊಡಿ. ತೆಗಿ ತೆಗಿ.
ಹಚ್ಚಾಕ್ ಬರವಲ್ದು.
ಸ್ಪಾರ್ಕ್ ಬರವಲ್ದು ಅದ್ರಾಗ.
ಸರಿ ಮಾಡೋದನ್ನ.
ಸರಿ ಐತದ,
ಬರ್ತತ್ತ ಬರ್ತತ್ತ.
ಸರಿ ಐತಿ. ಒಂದ್ಸರಿ ಬೆಂಕಿ ಹಿಡಿಬೇಕು, ಅದು ಹೀಟ್ ಆಗೋದು.
ನೋಡು, ಅದಕ್ಕ ಅನ್ನೋದು ಹೀಟ ಬರ್ಬೇಕಂತ ಅದಕ್ಕೆ.
ಅದನ್ನ ನಾನು ಅದು ಕರೆಕ್ಟ್ ಆಗ್ತದ, ತಿರುಗಿಸಿದ ಹಿಂಗ್ ರೊಟೇಷನ್.
ಒಳ್ಳೆ ಪ್ರಶಾಂತ ಹೆಂಗೆ ಹೊಟ್ಟೆ ಏನ್ರಿ ಹೇಳ್ಬಿಡೋದು?
ಮತ್ತೆ ಏನಾರ ಅಲ್ಲ, ರೊಟೇಷನ್ ತಿರುಗಿಸಿದ ಅಮ್ಮ.
ಏನಾಗಲಿ ಸ್ಟಾರ್ಟ್ ಮಾಡಿದಾರೆ ಯಾರಪ್ಪ? ಹಾ ಹಾ ಬೇರೆ ಮಾಡ್ದೆ.
ಬೇರೆ ಮಾಡಿದೆ. ನಾ ಬೇರೆ ಮಾಡಿದೆ.
ಹಾ ಮಾಡು ಸ್ವಲ್ಪ ಫಸ್ಟ್.
ಸರ್, ಇದನ್ನ ಅಣ್ಣ ಎಲ್ಲಾನು ಹಚ್ಚ, ಎಲ್ಲ ನಿನ್ ತೂಗ ಹಾಕಿ.
ಹಾಕಿ ಹಚ್ಚಿ ನೋಡೋಣ ಹೆಂಗೆ ಕಾಣ್ತತಿ. ಮಸ್ತ್ ಕಾಣತ್ತಾವಲ್ಲ ಅದು.
ನೋಡಿ, ಸರಿ ಮಾಡ್ಲ್ಯಾ?
ಗ್ರೀನ ಒಪ್ಪಿದ್ದು ಅದಕ್ಕೆ.
ಸರಿ ಮಾಡ್ಲ್ಯಾ?
ಹ್ಞೂ
ಕರೆಕ್ಟ್
ಕಳಿತೀನಿ ಕಳಿತೀನಿ.
ಸರಿ ಮಾಡ್ದೆ.
ಸರಿ ಅಲ್ಲ, ನಾ ಹಾ ಮಾಡ್ತೀನಿ ತಡಿ. ಹಿಡ್ಕೊಳ್ಳಿ ಪ್ರಶಾಂತ, ಹಿಡ್ಕೊಳ್ಳ.
ನೋಡಿ ನೋಡಿ, ನಾ ಮಾಡಕ್.
ಇರಬೇಕಂದ್ರೆ ಇದೆಲ್ಲ ಪ್ಲಾನ್ ಬೇರೆ ಐತ್ರಿ. ಅದು ಅದು ಲೈಟಾಗಿ ಬರೋವಲ್ಲ, ಹಾಕಾಕ ಬರೋಲ್ದು, ಸ್ವಿಚ್ ಬಿಟ್ಟಿಟ್ಟೈತಿ. ಬಟ್ ಹಿಂಗಾತಿಗದ. ಕೊಡ್ಸಿದೇನೆ ಗೊರ? ಕೊಡ್ಸಿದೆ?
ಕೊಡ್ಸಿದೆ.
ತೋರ್ಸಿ. ಕೂಡಿಸ್ತಾನಂದಲ್ಲಿ ಅಷ್ಟು ಬಿಲ್ಡಪ್ ಕೊಟ್ಟು
ಕುಡಿ.
ಆಗಲೇ ಕೊಡ್ಸಿದ್ಯಾ? ಎಲ್ಲ ಕೆಲಸ.
ನೀವು ಕೂಡಿಸ್ತಾ ನೋಡಿ.
ಕೊಡ್ಸೋಣ.
ಹ್ಞೂ
ಏಯ್,
ನನ್ನ birthday ಇರುವ ಉದ್ದೇಶದಿಂದ ರೆಡಿ ಆಗುತ್ತಿದ್ದಾವೆ. ತಾಲಿಪಟ್ಟಿ ತಾಲಿಪಟ್ಟಿ ಹೊತ್ತಿಸಿ ಇಲ್ಲ ಅವನ್ನ ಹೊತ್ತಿಸಿದ್ದೇ ಇರ್ಬೇಕು ಹಿಂಗೆ. ಇಲ್ಲೊಂದು ಆಗೈತೆ ಆಲ್ರೆಡಿ, ಒಂದು ಆಗಾಕ ಕುಂತೈತಿ.
ಮತ್ತೆ
ಸ್ವಲ್ಪ ಚಿತ್ರಾನ್ನ ಮಾಡಲೆ ಅದಿಟ್ಟ ಹಂಗಿತ್ತ. ಏ ದೀಕ್ಷಾ ಬಂದ್ರು.
ಹ್ಞೂ
ಎಲ್ಲೋದ್ರಪ್ಪ ಇವ್ರು? ಹೋದ್ರ ಬಗಲಾಗ ನಿಂತಿದ್ವಿ, ಹೋದ್ರ.
ಇದು ಹಿಟ್ಟು ಕಲ್ಸ್ಕಡೆ ಮ್ಯಾಗ ಚಲೋ ಆಗ್ಲಿ ನೋಡಿ.
ಅಷ್ಟೇ ಇರೋದು.
I love.
ಈಗ cake ತಗೊಂಬರ್ತಂತ, cake ತಗೊಂಡ್ ಕಟ್ ಮಾಡೋದು ಎದನ್ನೇ ಗೊತ್ತಾ? ಅದ ದಿಂಬ್ ಅದಾವಲ್ಲ,
ಹೇಳಕ್ ಹೇಳಕ್
ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ದಿಂಬ್ ಬಿಟ್ಟು ಇಷ್ಟು ಹೈಟ್ ಮಾಡಿ ಕಟ್ ಮಾಡೋದಂತ.
ಬಲೂನ್.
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 ನೀವೇನಾದ್ರೂ ಹೀಗೆ birthday celebration ಮಾಡ್ಕೋಬೇಕಾ? ಮತ್ತಿನ್ಯಾಕ್ ತಡ, ವಿನಾಯಕನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರು ಸಿಗೋದಿಲ್ಲ.
ಅದನ್ನ ಸುತ್ತ ಗಾಡಿ ಹೋಗ್ಬೇಕು.
ಸೌಂಡ್ ಬರತ್ತೆ, ಅಲ್ಲಿಂದ ಬರತ್ತನ. ಅಲ್ಲಿ ಮಾಡಿ ಇಟ್ಟಿದ್ವಿ ಇಲ್ಲ ಅಂತ, ಅದಕ್ಕೆ ಬೇರೆ ಕಡೆ ಹೋಗಕ್ ನೋಡತ್ತೀವಿ. ಬೇರೆ ಕಡೆ ಹೆಂಗಿರ್ತದ ಗೊತ್ತಿಲ್ಲ. ಅಷ್ಟಿಷ್ಟ ಆಗಲ್ಲ, ಅರ್ಧ ಕೆಜಿದ್ ಬೇಕಿತ್ತು ನಮಗೆ, ಅದ ಭಾಳ ಆಕತಿ. ನೋಡಂಬರ್ರಿ, ತತ್ತಿ ತೊಗೊಂಡು ಅಲ್ಲಿ ಬೇರೆ ಅಂಗಡಿ ಹಾಕಿ ತೊಗೊಂಡು ಹೋಗೋಣ. ಹ್ಞೂ ಸರಿ, ತತ್ತಿ ಒಂದು ತೊಗೊಂಟೇವಿ. ಈಗ ಹೋಗಿ ಬೇರೆ ಅಂಗಡಿಯಾಗ ಬೇಕ್ರಿನ್ಯಾಗ cake ನೋಡ್ಬೇಕು.
ಕಡ್ಡಿ ಹಿಡ್ಕೋಬೇಕು ಒಂದ್ಸಲ. Best. Happy birthday to you. Happy birthday to you. Happy
Thank you.
25th year celebration.
ಅದು ಕಾಣಂಗೈತಿ ಎಲ್ಲ ಗೊತ್ತಿಲ್ಲ, ಅದು ನೋಡ್ಕೊಂಡ್
ಕೈ ಯಾಕೆ ಹಂಗೆ ಮತ್ತಮ್ಮ?
ತಡಿ ಅಪ್ಪಾಜಿಗೆ ಇದು ತಿನ್ನಿಸ್ತೀನಿ ತಡಿ.
ನೀವು ತಿನ್ನಿಸ್ರಿ. ಇರ್ಲಿ ಬಿಡಿ, ಇರ್ಲಿ ಬಿಡಿ. ಅದನ್ನ ಕಲಿತೀನಿ. ಎಲ್ಲ ಕಡೆ ತಿನ್ಬೇಕು.
ಏನಿರ್ಬಪ್ಪ ಕೈಗೇನ?
ಹಾಂ, ಏನಿರ್ಬೋದು?
ಹಂಗೆ
ಒರ್ಸ್ಕೊ, ಒರ್ಸ್ಕೊ, ಕೈ ಒರ್ಸ್ಕೊ. ಅಲ್ಲೇ ಕೊಡು.
ಕೊಡಪ್ಪ.
ಹಾಯ್ ಆಗ್ಬೇಕಿತ್ತು.
What is there in my hand?
ನಂಗೇನು ಗೊತ್ತು?
ತೆಗಿ.
ಈ ಕಡೆ
ಆ ಕುಂಕುಮ ಹಚ್ಚೋಣ, ಕೂದಲ ಮುಚ್ಚೋಣ.
ಅದನ್ನೆಲ್ಲ ತೋರಿಸೋದು ಈಗ ಇರಲಿ, ಅಲ್ಲಿ ವಿಡಿಯೋ ಇಲ್ಲ ಇದಕ್ಕೆ.
ಏನದು? ಫೋನ ಹೇಳ ಕೇಳ, ಫೋನ್ ತಗೊಂಬಂದೆ. ಏನು?
ಇಲ್ಲ, ನಮ್ಮ
ಹೌದೇ?
ಹ್ಮ್.
ಏ, ಏನು ಮರೆಯವ, ಹೇಳ ಕೇಳ, ಫೋನ್ ತಗೊಂಬರ್ತಾನೆ.
ಬಿಚ್ಚು ಬಿಚ್ಚು.
ಸರ್ಪ್ರೈಸ್ ಅಂದ್ರೆ ಏನು ಹೇಳಿ ಕೇಳಿ ತಗೊಂಡ್ಬರೋದ?
ಏ, ನಿನ್ನ ಬೇರೆ ಕೊಟ್ಬಿಟ್ಟು.
ತೋರ್ಸೋದು ಯಾವ್ದಂತ ಫೋನ್, ಯಾವ ಫೋನ್ ಅಂತ ತೋರ್ಸ.
V50.
Vivo V50 5G 12 512.
Vivo V50 phone house.
ತೆಗಿಯೋದು ತೆಗಿಯೋದು.
ಹೇ.
ತಡಿ ತಡಿ, ಕಟ್ ಇದು ಚಾಕು ತರ್ತಂತಡಿ, ಚಾಕು ತರ್ತಂತಡಿ, ಒಂದೇ ನಿಮಿಷ.
ನಂಗೂ ಕೇಳ್ಬೇಕಲ್ಲ ಇದು.
ಕತ್ರಿ ತೋರಪ್ಪ.
ಚಾಕು ತರ್ತಂತಡಿ, ಕತ್ರಿ ಬೇಡ, ಚಾಕು ತರ್ತಂತಡಿ.
ಕತ್ತಿ ತಪ್ಪು. ಅದು ನೋಡ್ದಿಲ್ಲ, ತೆಗ್ದಿಲ್ಲ.
ಹಂಗಲ್ಲ, ತೆಗೆದು ನೋಡಿ ಹೆಂಗ ಏನು.
ಎಲ್ಲ ನೋಡ್ಯಾರ ಫೋನ್ಯಾಗ ನೋಡಿ ಬಾಕ್ಸ್ ಮಾಡಿಸ್ಕೊಂಡು.
ಬೇರೆ ಫೋನ್ ನೋಡ್ಯ ನಾವು ಅಲ್ಲಿ ಬೇರೆ.
ಹೊಕ್ಕದ. ಅಪ್ಪ. ವಿನಾಯಕ, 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 ಫ್ಯಾನ್ ಇದು ಮಾಡ, ಫ್ಯಾನ್ ಹಚ್ಚಲಿಪ್ಪ.
ಫ್ಯಾನ ಅದೆಲ್ಲ ತೆಗಿ ಹೋಗ್ತದೆ, ಅದೆಲ್ಲ ತೆಗಿ.
ಬಾ ಇಲ್ಲೇ, ಇಲ್ಲಿ ಬಾ, ನಾನು ಕೂಡ ಏನಾದ್ರು ಐತಿ. ಅದಕ್ಕೆ ಅದು ಇಷ್ಟ ಅದು ಕವರ್ ಪಿಕ್ಚರ್. ಅದಕ್ಕೆ
ಬಾಯ್.
ಫೋನ್ ತೊಗೊಳ್ಳೋ ವಿಷಯದಾಗ
ಇದು open one by one, one by one open ಮಾಡು.
V50.
ನೆನ್ನೆ ಓಪನ್ ಮಾಡಿಲ್ಲ, ಅದಕ್ಕೆ ನಿನ್ನ ಕೈ ಓಪನ್ ಮಾಡು.
ಏನು ಇದು ಮಾಡ್ತದೆ?
ತೋರ್ಸು.
ಬ್ಯಾಕ್ ಕವರ್ ಒಂದೈತಿ, ಕಾರ್ಡ್ಸು, ಚಾರ್ಜರು,
ಬ್ಯಾಕ್ ಕವರ್ ಇನ್ನೂ ಒಂದು ಐತಿ.
ಚಾರ್ಜರ್ ಪಿನ್ ಬಿಟ್ರೆ ಪಿನ್ ತೆಗಿಯೋದೊಂದು, ಪಿನ್ ತೆಗಿಯೋದೊಂದು ಇಷ್ಟೆಲ್ಲ.
ಇನ್ನೊಂದು ಐತೆ ಅಂತ ಕವರ್. ಕವರ್ ಇನ್ನೊಂದು ಐತೆ ನೋಡು.
ಎಂಥದ್ದು? ಇಲ್ಲ.
ಏ, ಐತೆ ಅಂತ.
ಐತೆ ನೋಡಿ.
ಇಲ್ಲ, ಹಾಂ.
ಇಲ್ಲೇ ಇಲ್ಲೆಲ್ಲ.
ಒಂದೈತಿಲ್ಲ ಮನ್ಯಾಗ ಮತ್ತೆ.
ಸರಿ, ತಮ್ಮ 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 ತಮ್ಮ.
ಎರಡು ತೋರಿಸಿದ್ರ ಅದ್ರಾಗ.
ಹ್ಞೂ.
Thank you, thank you so much. ಅದು ಫೋನ್ ತೊಗೊಳ್ಳೋ ವಿಷಯದಾಗ ಹೇಳ್ತಾ ಬರೋಕಿಲ್ಲ ಮರೆಯ. ಫೋನ್ ತೊಗೊಂಬಂದು ಸರ್ಪ್ರೈಸ್ ಕೊಟ್ಟ, ಒಂದು ಮಾತು ಕೇಳಿಲ್ಲ. ನನ್ನ ಫೋನ್ ಅಂತ ಎಕ್ಕೊಟ್ಟಾಗೈತೆ, ಸುಳ್ಳು ಹೇಳೋದು. Thank you, thank you so much. ಕೊಡು ಕೊಡೆ ಅಂದೆ.
ಕೈ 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 ಬಿಡಕ್ಕೆ ಇಲ್ಲ.
ಇದನ್ನ ಕೊಟ್ಟಿಯಾ?
ಹಾಂ,
ಚೆನ್ನಾಗಿದೆ.
ಸರಿ.
ಇದೆ.
ಹೋಗ್ತೀನಿ ಬರ್ರಿ. ಅಮ್ಮ ಇವಾಗ ಹೋಗ. ಮಸ್ತ್ ಐತೆ cake ಮಾತ್ರ. Bye bye, thank you, happy birthday Aruna.